ಈ ದಿನದ ವಿಡಿಯೋದಲ್ಲಿ ಶಶಿ ಎಂಬತಕ್ಕಂಥವ್ರು ಕಮೆಂಟ್ ಮಾಡಿದ್ದಾರೆ. ಅವರ ಕಮೆಂಟ್ನ ವಿಚಾರ ಈ ರೀತಿಯಾಗಿದೆ. ಏನಂದ್ರೆ, ಆತ್ಮಜ್ಞಾನ ಪಡೆಯಲು ಮುಖ್ಯವಾದಂತಹ ಮಾರ್ಗ ಯಾವುದು ಅಥವಾ ವಿಧಾನ ಯಾವುದು? ಆತ್ಮಜ್ಞಾನವನ್ನು ನಿಖರವಾಗಿ ಪಡಿತಕ್ಕಂಥಕ್ಕೆ ಇರ್ತಕ್ಕಂಥ ಸರಳ ಮಾರ್ಗೋಪಾಯ ಯಾವುದು ಎಂಬತಕ್ಕಂಥದ್ದು ಅದರಲ್ಲಿ ಅರ್ಥವನ್ನ ಉಂಟು ಮಾಡುತ್ತೆ. ಈ ರೀತಿ ಅಂತ ಒಂದು ಕಮೆಂಟ್ ಇದೆ. ಈಗ ಎಷ್ಟೋ ವಿಧಾನದಲ್ಲಿ ಯಾವುದೇ ಒಂದು ಜ್ಞಾನವನ್ನು ಕಲಿತಿದ್ದಂತಹ ಪಕ್ಷದಲ್ಲೂ, ತಿಳಿದಿದ್ದಂತಹ ಪಕ್ಷದಲ್ಲೂ ಆ ಜ್ಞಾನ ಸುಳ್ಳು ಎಂಬತಕ್ಕಂಥದ್ದಾದರೆ, ಒಬ್ರು ಮಂತ್ರ ವಿಧಾನದಲ್ಲಿ ಸಾಧನೆ, ಇನ್ನೊಬ್ರು ಯಂತ್ರ ವಿಧಾನದಲ್ಲಿ ಸಾಧನೆ, ಇನ್ನೊಬ್ರು ತಂತ್ರ ವಿಧಾನದಲ್ಲಿ ಸಾಧನೆ, ಅಥವಾ ಇನ್ಯಾವುದೋ ವಿಧಾನದಲ್ಲಿ ಸಾಧನೆಗಳನ್ನು ಮಾಡ್ಲಿಕ್ಕೆ ಹೋದಾಗ ಆ ವಿಧಾನ ಮತ್ತು ದಾರಿ ಎಂಬತಕ್ಕಂಥದ್ದೇನಿದೆ ಅದು ತಪ್ಪಾಗಿದ್ದಂತಹ ಪಕ್ಷದಲ್ಲಿ ಮನುಷ್ಯನ ಪ್ರಯತ್ನ 1 ವರ್ಷ, 2 ವರ್ಷ, 3 ವರ್ಷ, 5, 10, 15, 20 ವರ್ಷಗಳವರೆಗೂ ಯಾವುದು ಸುಳ್ಳು ಆ ವಿಷಯವನ್ನೇ ನಿಜವೆಂದು ಪಾಲಿಸುತ್ತಾ ಸಾಗಿದಂತಹ ಪಕ್ಷದಲ್ಲಿ ಒಂದು ವಯಸ್ಸು ಹೋಯ್ತು, ಇನ್ನೊಂದು ಜೀವನದ ಮುಖ್ಯ ಕಾರ್ಯಗಳು ಹೋದ್ವು, ಅಥವಾ ಜೀವನದ ಯಾವುದಾದ್ರೂ ವಿಚಾರಗಳು ಹೋದ್ವು. ಅಂತಹ ಸಂದರ್ಭದಲ್ಲಿ ಒಂದು 10, 15, 20 ವರ್ಷ ಸಾಗಿದ ನಂತರ ಈ ಮಾರ್ಗ ಸರಿ ಇಲ್ಲ, ತಪ್ಪಾಗಿದೆ ಎಂಬತಕ್ಕಂಥ ವಿಷಯಕ್ಕೆ ಗೊತ್ತಾದಾಗ ಮನುಷ್ಯ ಯಾವ ರೀತಿ ಆಗಬಲ್ಲನು? ಅದರಿಂದಾಗಿ ಇವ್ರು ಮಾಡಿರ್ತಕ್ಕಂಥ ಕಮೆಂಟ್ನಲ್ಲಿ ಒಂದು ನಿಖರವಾದಂತಹ ಅಂಶವನ್ನ ತಿಳಿಯಲು ಆತ್ಮಜ್ಞಾನಕ್ಕೆ ಸಂಬಂಧಪಟ್ಟಂತೆ ನಿಜವಾದ ಅಥವಾ ಯೋಗ್ಯ ಮಾರ್ಗ ಯಾವುದು ಅಂತ, ಸರಿಯಾದ ಮಾರ್ಗ ಯಾವುದು, ಆತ್ಮಜ್ಞಾನವನ್ನು ಪಡೆಯಲು ಇರ್ತಕ್ಕಂಥ ಸರಿಯಾದ ಮಾರ್ಗ ಯಾವುದು ಅಂತ ಈ ಪ್ರಶ್ನೆ ಅವಶ್ಯವಾಗಬೇಕು. ಇದೊಂದು ಮುಖ್ಯವಾದಂಥ ವಿಚಾರ. ಮೊದಲೇ ಹೇಳ್ದಂತೆ ಜೀವನದ ಯಾವುದೇ ಕಾರ್ಯಗಳಲ್ಲಿ ಸಾಗಿದಂತಹ ಪಕ್ಷದಲ್ಲಿ ಆ ಕಾರ್ಯ ತಪ್ಪಾಗಿದ್ದರೆ ಫಲಿತಾಂಶವೂ ಕೂಡ ಶೂನ್ಯ. ಶೂನ್ಯ ಫಲಿತಾಂಶವನ್ನು ಪಡೆಯಲು ಎಷ್ಟೆಷ್ಟು ಸಮಯ, ದೇಹದ ಎನರ್ಜಿ, ಬುದ್ಧಿ, ಕಾಲ, ಆಯಸ್ಸು, ಆ ಸಮಯದಲ್ಲಿ ಗಳಿಸ್ತಕ್ಕಂತಹ ಶುಭತೆ ಇತ್ಯಾದಿ ಎಲ್ಲವೂ ಕೂಡ ನಷ್ಟ. ಹಾಗಾಗಿ ಆತ್ಮಜ್ಞಾನವನ್ನು ಪಡೆಯಲು ಇರ್ತಕ್ಕಂಥ ಮಾರ್ಗ ಯಾವುದು ಅಂದ್ರೆ, ಮುಖ್ಯವಾಗಿ ಭೂಮಂಡಲಕ್ಕೆ ಸಂಬಂಧಪಟ್ಟಂತೆ ಉಪಸ್ಥಿತವಿರ್ತಕ್ಕಂತಹ ಈ ದೇಹದ ಸ್ಥಿತಿಗತಿ ಕಾರ್ಯಾವಳಿಗಳಿಗೇನಿದೆ, ಇದರಲ್ಲಿ ಇಚ್ಛೆಗಳು, ಮನುಷ್ಯ ಜೀವನದ ಆಚರಣೆಗಳೇನಿದೆ, ಈ ಆಚರಣೆಗಳನ್ನ ಕೇವಲ ಆಚರಣೆಗಳನ್ನಾಗಿ ಸ್ವೀಕರಿಸಿ ತನ್ನ ಮನಸ್ಸಿನ ಇಷ್ಟಗಳನ್ನಾಗಿ ಸ್ವೀಕರಿಸಬಾರದು. ಒಂದು, ಇದನ್ನು ಇನ್ನೊಂದ್ಸಾರಿ ಹೇಳ್ತೇನೆ. ಮನುಷ್ಯ ಉಳಿದು ಈ ಹುಟ್ಟಿರ್ತಕ್ಕಂತಹ ಈ ಭೂಮಂಡಲದಲ್ಲಿ ಜೀವನದ ಯಾವುದೇ ಘಟ್ಟಗಳು, ಯಾವುದೇ ಕಾರ್ಯಗಳು ನಡೆದಿದಂಥ ಪಕ್ಷದಲ್ಲಿ, ವಿದ್ಯಾಭ್ಯಾಸದ ಸಂದರ್ಭದಲ್ಲಿ ವಿದ್ಯಾಭ್ಯಾಸ, ಮದುವೆ ಸಂದರ್ಭದಲ್ಲಿ ಮದುವೆ, ಜವಾಬ್ದಾರಿ ಅಥವಾ ವೃತ್ತಿ ಅಥವಾ ತಮ್ಮದೇ ಆದಂಥ ಬಿಸ್ನೆಸ್ ಅಥವಾ ಕೃಷಿ ಇತ್ಯಾದಿ ಚಟುವಟಿಕೆಗಳಲ್ಲಿ ತಮ್ಮದೇ ಆದಂಥ ಕಾರ್ಯ ಇತ್ಯಾದಿ ಜವಾಬ್ದಾರಿಗಳಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಂತಹ ಪಕ್ಷದಲ್ಲೂ ಕೇವಲ ನಿಮಿತ್ತವನ್ನಾಗಿ ಮಾಡಿಕೊಂಡು ಆಚರಣೆಯನ್ನು ಮಾಡ್ತಕ್ಕಂಥದ್ದು, ಅದರಲ್ಲೇ ಮೋಹವನ್ನ ಇಟ್ಕೊಳ್ತಕ್ಕಂಥದ್ದಿಲ್ಲ. ಆ ಒಂದು ವಿಷಯದಲ್ಲೇ ತನ್ನನ್ನ ಸಮರ್ಪಣೆ ಮಾಡ್ಕೊಳ್ತಕ್ಕಂಥ ವಿಷಯ ಇಲ್ಲ. ಬದಲಿಗೆ ಆಚರಣೆ ಮಾತ್ರ, ದೇಹದ ಮೂಲಕ ಆಚರಣೆ ಮಾತ್ರ, ಮನಸ್ಸಿನಿಂದ ಪೂರ್ಣ ಸ್ವೀಕಾರವಿಲ್ಲ. ಸ್ವೀಕಾರವಿಲ್ಲದ ಕಾರ್ಯ ಯಶಸ್ಸಾಗುತ್ತಾ ಎಂಬತಕ್ಕಂಥ ಪ್ರಶ್ನೆ ಬರುತ್ತೆ. ಯಶಸ್ಸನ್ನಗೊಳಿಸುವಂತೆ ಸಂಪೂರ್ಣ ಮನಸ್ಸಿನ ಪ್ರಯತ್ನ ಇರಬೇಕು, ಆದ್ರೆ ಅದರಲ್ಲೇ ತೊಡಗಿಕೊಳ್ಳಬಾರದು. ಉದಾಹರಣೆಗೆ ವಿದ್ಯಾಭ್ಯಾಸವನ್ನು ಮಾಡಬೇಕು, ಕರೆಕ್ಟಾಗಿ ಓದಬೇಕು, ಬರೀಬೇಕು, ಮದುವೆ ಆಗ್ಬೇಕು, ಅದರಲ್ಲಿನ ಜವಾಬ್ದಾರಿಗಳ ಆಚರಣೆಗಳನ್ನ ನಡೆಸಬೇಕು, ನಂತರದಲ್ಲಿ ವ್ಯವಹಾರ ಇತ್ಯಾದಿ ಜವಾಬ್ದಾರಿಗಳನ್ನ ನಡೆಸಬೇಕು, ಆಚರಣೆಗಳನ್ನ ನಡೆಸಬೇಕು. ಆದ್ರೆ ಅದರಲ್ಲೇ ತಲ್ಲೀನತೆಯನ್ನ ಹೊಂದತಕ್ಕಂಥದ್ದನ್ನ ಮಾಡಬಾರದು. ಆತ್ಮಜ್ಞಾನಕ್ಕೆ ಇದು ಇರ್ತಕ್ಕಂಥ ಮೊದಲ ಅಂಶ. ಯಾಕೆ? ಈ ಭೂಮಂಡಲಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಮನಸ್ಥಿತಿಯನ್ನ ಆಚರಣೆ ಮಾಡಿಕೊಂಡಂತ ಪಕ್ಷದಲ್ಲಿ ಮತ್ತೆ ಪುನರಪಿ ಜನನಂ ಪುನರಪಿ ಮರಣಂಗೆ ಸಂಬಂಧಪಟ್ಟಂತೆ ಕರ್ಮ ಫಲಗಳು ನಿರ್ಮಾಣವಾಗ್ತಾವೆ. ಆ ಸಂದರ್ಭದಲ್ಲಿ ಆತ್ಮಜ್ಞಾನಕ್ಕೆ ಅವಕಾಶ ಇರೋದಿಲ್ಲ. ನೀನು ಭೂಮಿ ಮೇಲೆ ಇರ್ತೀನಿ ಅಂದ್ರೆ, ನೀನು ಭೂಮಿಯ ಜೀವನವನ್ನೇ ನೀನ್ ಮಾಡ್ಕೋತೀನಿ ಅಂತ ಅಂದ್ರೆ, ನಿನಗೆ ಆತ್ಮಜ್ಞಾನದ ಸಕಾರಾತ್ಮಕ ಲೋಕ ಜ್ಞಾನದ ಅವಶ್ಯಕತೆ ಈಗಿನ ಮಟ್ಟಿಗೆ ಸದ್ಯಕ್ಕಿರೋದಿಲ್ಲ ಎಂಬ ಕಾರಣಕ್ಕೆ ದೈವಿಕ ಶಕ್ತಿಗಳು ಯಾರಿರ್ತಾರೆ, ಪ್ರತಿಯೊಬ್ಬ ಮನುಷ್ಯನನ್ನ ನಡೆಸ್ತಕ್ಕಂಥದ್ದು, ಇಷ್ಟಾರ್ಥಗಳನ್ನ ನೆರವೇರಿಸ್ತಕ್ಕಂಥದ್ದು, ಕಾರ್ಯವನ್ನ ಜವಾಬ್ದಾರಿಯನ್ನ ಮಾಡಿಸ್ತಕ್ಕಂಥ ಕಾರ್ಯವನ್ನ ಯಾರು ಮಾಡ್ತಾ ಇರ್ತಾರೆ, ಅಂತ ಸಂದರ್ಭದಲ್ಲಿ ಈ ಜೀವ ಇನ್ನೂ ಕೂಡ ಆತ್ಮಸ್ವರೂಪದಲ್ಲಿ ತನ್ನನ್ನ ತಾನು ಪ್ರಕಟಗೊಳಿಸಿಕೊಳ್ಳಲು ಅಥವಾ ಮರು ತನ್ನನ್ನ ತಾನು ಪ್ರತಿಷ್ಠಾಪನೆಗೊಳಿಸಿಕೊಳ್ಳಲು ತಯಾರಾಗಿಲ್ಲ. ಇನ್ನೂ ಕೂಡ ಭೂಮಂಡಲಕ್ಕೆ ಸಂಬಂಧಪಟ್ಟಂತೆ ಆಚರಣೆ ಇಚ್ಛೆಗಳೇನಿದೆ, ಆ ಇಚ್ಛೆಗಳಲ್ಲಿ ತಲ್ಲೀನತೆ ಇದೆ. ಆ ಕಾರಣದಿಂದ ಇದನ್ನು ಮುಗಿಸ್ಕೊಂಡು ಬರ್ಲಿ. ಯಾವಾಗ ಪೂರ್ಣ ವೈರಾಗ್ಯ ಎಂಬತಕ್ಕಂಥದ್ದು ಈ ಜೀವಕ್ಕೆ ಉಂಟಾಗುತ್ತೆ, ಅಂತಹ ಸಂದರ್ಭದಲ್ಲಿ ಆತ್ಮಜ್ಞಾನಕ್ಕೆ ಸಂಬಂಧಪಟ್ಟಂತಹ ಜ್ಞಾನವನ್ನ ನೀಡೋಣ, ಅವಕಾಶವನ್ನ ನೀಡೋಣ, ವಾತಾವರಣವನ್ನು ಕಲ್ಪಿಸೋಣ, ಗುರುವನ್ನು ಕಲ್ಪಿಸೋಣ ಎಂಬ ಕಾರಣಕ್ಕೆ ಆ ಸಮಯಕ್ಕೆ ತಟಸ್ಥವಾಗ್ತಾರೆ. ಅವ್ರು ನಿಮ್ಗೆ ಇಲ್ಲ ಅಂತ ರದ್ದು ಮಾಡೋದಿಲ್ಲ, ಅಥವಾ ನಿಮ್ಗೆ ಕೊಡೋದು ಇಲ್ಲ, ಅಡಚಣೆಯನ್ನು ಉಂಟು ಮಾಡೋದಿಲ್ಲ. ಆದ್ರೆ ತಟಸ್ಥವಾಗ್ತಾರೆ. ಆ ಜೀವದ ಇಷ್ಟಗಳೇನು ಅದನ್ನ ನೋಡ್ತಾರೆ. ಯಾರು ಕೂಡ ಅಡ್ಡಿ ಆಗೋದಿಲ್ಲ. ಒಳ್ಳೇದ್ ಮಾಡ್ಕೊಡ್ತೀನಿ ಅಂದ್ರೆ ಒಳ್ಳೆ ಫಲ, ಒಳ್ಳೇದ್ ಮಾಡ್ಕೊಡ್ತೀನಿ ಅಂತಂದ್ರೆ ಒಳ್ಳೆ ಕಾರ್ಯಕ್ಕೂ ಕೂಡ ಸಹಕಾರವನ್ನು ಕೊಡ್ತಾರೆ. ಕೆಟ್ಟದ್ ಮಾಡ್ಕೊಡ್ತೀನಿ ಅಂದ್ರೆ ಆಯ್ತು, ಇದು ಹೇಗಿರುತ್ತೆ ನೋಡು ಅಂತ ಅದಕ್ಕೂ ಕೂಡ ಸುಮ್ಮನೆ ಇರ್ತಾರೆ, ಸಹಕಾರ ಕೊಡೋದಿಲ್ಲ. ಹಾಗಾಗಿ ಮೊದಲನೇದಾಗಿ ಭೂಮಂಡಲದಲ್ಲಿ ಯಾರು ಏನ್ ಆಚರಣೆಯನ್ನ ಮಾಡ್ತೀರಾ ಆತ್ಮಜ್ಞಾನವನ್ನು ಪಡಿಬೇಕಂದ್ರೆ, ಇದನ್ನ ಕೇವಲ ನೀವು ನಿಮ್ಮನ್ನ ನೀವು ನಿಮಿತ್ತವನ್ನಾಗಿ ಆಚರಣೆ ಮಾಡ್ಕೊಳ್ತಕ್ಕಂಥದ್ದು ಅವಶ್ಯಕತೆ ಇದೆ.
ಯಾವಾಗ ಅದರಲ್ಲಿ ನೀವು ತೊಡಗಿಕೊಳ್ತೀರ ಮನಸ್ಸಿನಿಂದ, ಅಂತ ಸಂದರ್ಭದಲ್ಲಿ ಈ ಭೂಮಂಡಲದ ಮೇಲೆ ಇನ್ನೂ ಋಣ ಇದೆ, ಅದು ಮತ್ತೆ ಹುಟ್ಟೋದಾಗಿರ್ಬೋದು, ಯಾವುದೋ ಜನ್ಮ ಯಾವುದೋ ರೀತಿಯಾಗಿ ಹೇಗೋ ಇರ್ಬೋದು, ದೇಹ ಇರ್ಬೋದು, ದೇಹಧಾರಿತ ಇರ್ಬೋದು, ದೇಹ ಸಹಿತ ದೇಹ ರಹಿತ, ಆತ್ಮಸ್ವರೂಪದಲ್ಲಿ ಅಥವಾ ಪ್ರಾಣಿ ಪಕ್ಷಿ ಇತ್ಯಾದಿ ಕರ್ಮಾನುಸಾರ ಪಡಿಬೋದು. ಅದಕ್ಕೋಸ್ಕರ ಮೊದಲನೆಯದಾಗಿ ಈ ಭೂಮಂಡಲದ ಎಲ್ಲ ವಿಷಯಗಳಿಂದ ಮುಕ್ತವಾಗ್ತಕ್ಕಂಥದ್ದು ಮನಸ್ಸಿನಿಂದ. ಆಚರಣೆ ಜವಾಬ್ದಾರಿನ ಅವಶ್ಯವಾಗಿ ಮಾಡಲೇಬೇಕು. ಜವಾಬ್ದಾರಿಗಳನ್ನ ನಿರ್ವಹಿಸದೆ, ಯಾವುದೇ ಒಂದು ಕರ್ತವ್ಯವನ್ನ ಋಣವನ್ನ ತೀರಿಸದೇ ಇದ್ದಂಥ ಪಕ್ಷದಲ್ಲಿ ಆ ಋಣವನ್ನ ತೀರಿಸೋದಕ್ಕಾದ್ರೂ ಕೂಡ ಇಲ್ಲೇ ಉಳಿಸಿರ್ತಾರೆ ಭೂಮಿ ಮೇಲೆ. ಅದರಿಂದಾಗಿ ಬದುಕಿದ್ದಾಗಲೇ ಎಲ್ಲಾ ರೀತಿಯಾದಂಥ ಋಣಗಳನ್ನ ಮುಕ್ತಾಯ ಮಾಡ್ಕೊಳ್ತಕ್ಕಂಥದ್ದು, ಜವಾಬ್ದಾರಿಗಳನ್ನ ಮುಕ್ತಾಯ ಮಾಡ್ಕೊಳ್ತಕ್ಕಂಥದ್ದು, ಇಚ್ಛೆಗಳನ್ನ ತೊರೆಯತಕ್ಕಂಥದ್ದು ಅವಶ್ಯಕ. ಲವಲೇಶವೂ ಕೂಡ ಒಬ್ಬ ಮನುಷ್ಯನಲ್ಲಿ ಇಚ್ಛೆ ಇದ್ದಂತಹ ಪಕ್ಷದಲ್ಲಿ ಆ ಮನುಷ್ಯನಿಗೆ ಈ ಭೂಮಂಡಲದಿಂದ ಮುಕ್ತಿ ಇಲ್ಲ. ಲವಲೇಶ ಇಚ್ಛೆ ಅದು ಸಕಾರಾತ್ಮಕ ಇರ್ಬೋದು. ನಾನಂಥದ್ದನ್ನ ಪಡಿಬೇಕು, ನಾನು ಹೆಣ್ಣಾಗಿ ಹುಟ್ಬೇಕು, ನಾನು ಗಂಡಾಗಿ ಹುಟ್ಬೇಕು, ನಾನು ವಾಹನದಲ್ಲಿ ತಿರ್ಗಾಡ್ಬೇಕು, ಅಥವಾ ನಾನು ಬಿಸ್ನೆಸ್ ಮಾಡ್ಬೇಕು, ನನ್ನ ಹೆಸರು ಕೀರ್ತಿ ಮಾಡ್ಬೇಕು, ಆಟದಲ್ಲಿ, ಕಲೆ ಚಟುವಟಿಕೆ ಯಾವುದೋ ಒಂದು ಮಾಧ್ಯಮದಲ್ಲಿ ಸೈಂಟಿಸ್ಟ್ ಆಗ್ಬೇಕು, ಏನ್ ನಿನ್ನ ಮನುಷ್ಯನಿಗೆ ಎಲ್ಲ ಈಗೇನೇನಿದೆ ಭೂಮಂಡಲದಲ್ಲಿ ಆಸೆ ಆಕಾಂಕ್ಷೆ ಅಥವಾ ಕಾರ್ಯಗಳೇನಿದೆ ಅದ್ರಲ್ಲಿ ಯಾವ್ದಾದ್ರೂ ಒಂದು ಸಕಾರಾತ್ಮಕ ಇಟ್ಕೊಂಡು ಇನ್ನೊಂದು ನಕಾರ, ಅವನಿಗೆ ಹೊಡಿಬೇಕು, ಅವನಿಗೆ ಬೈಬೇಕು, ಅವನಿಗೆ ತೊಂದರೆ ಕೊಡ್ಬೇಕು, ನಾನು ದೊಡ್ಡ ಡಾನ್ ಆಗ್ಬೇಕು ಇತ್ಯಾದಿ ಏನಾದ್ರು ಒಂದು ಕಲುಷಿತ, ನನಗೆಲ್ಲ ಹೆದರಬೇಕು, ಈ ಥರದೆಲ್ಲ ಒಂದು ಏನಾದ್ರು ಒಂದು ಮನಸ್ಥಿತಿ ಇಂಥದ್ದೇನೋ ಒಂದು ಹಾನಿಕಾರಕ ಇಟ್ಕೊಂಡಿದ್ದಂಥ ಪಕ್ಷದಲ್ಲಿ, ಲವಲೇಶ ಇದ್ದಂತಹ ಪಕ್ಷದಲ್ಲೂ, ಲವಲೇಶ ಅಂದ್ರೆ ಅಲ್ಪ ಪ್ರಮಾಣದಲ್ಲಿದ್ದಂತಹ ಪಕ್ಷದಲ್ಲೂ ಕೂಡ ಆ ಆತ್ಮಕ್ಕೆ ಬಿಡುಗಡೆ ಎಂಬತಕ್ಕಂಥದ್ದು ಇರೋದಿಲ್ಲ. ಅದರಿಂದಾಗಿ ಮುಖ್ಯವಾಗಿ ಆತ್ಮಜ್ಞಾನವನ್ನು ಪಡೆಯಲು ಈ ಒಂದು ಭೂಮಂಡಲದ ವಿಷಯಗಳಿಂದ ನೀವು ಮುಕ್ತರಾಗ್ತಕ್ಕಂಥದ್ದು ಅವಶ್ಯಕ. ಎರಡನೆಯದಾಗಿ ದೈವಿಕ ಆಚರಣೆಯಲ್ಲಿ ಈಗ ನೀವು ಮುಕ್ತರಾಗಿರ್ತೀರಾ ಅಂದ್ರೆ ದೈವಿಕ ಆಚರಣೆಯಲ್ಲಿ ನೀವು ತೊಡಗ್ತಕ್ಕಂಥದ್ದು ಬೇಕು. ಭಕ್ತಿ ಪೂಜೆ ಕೈಂಕರ್ಯಗಳನ್ನ ಆಚರಣೆಗಳನ್ನ ಅವಶ್ಯವಾಗಿ ಮಾಡ್ತಕ್ಕಂಥದ್ದು ಬೇಕು. ಆ ಸಂದರ್ಭದಲ್ಲಿ ನಿಮಗೆ ಮಂತ್ರ ಜಪ ಗೊತ್ತಿಲ್ಲ, ಶುದ್ಧೀಕರಣ ಗೊತ್ತಿಲ್ಲ, ಇತ್ಯಾದಿ ಗೊತ್ತಿಲ್ಲ ಅನ್ನೋಂಥ ಪಕ್ಷದಲ್ಲಿ ಪೂಜೆಯನ್ನ ನೀವು ಪ್ರಾರಂಭವನ್ನು ಮಾಡಿದ್ರೆ ಹಂತ ಹಂತವಾಗಿ ಜ್ಞಾನವನ್ನ ನೀಡ್ತಾರೆ. ಅದಕ್ಕೆ ಮುಂಚೆ ಒಂದೆರಡು ಪರೀಕ್ಷೆಗಳನ್ನ ಅವಶ್ಯವಾಗಿ ಮಾಡ್ತಾರೆ. ಆ ಪರೀಕ್ಷೆಯಲ್ಲಿ ನೀವು ಸಫಲರಾದಂತಹ ಪಕ್ಷದಲ್ಲಿ ಆಗ ಆತ್ಮಜ್ಞಾನಕ್ಕೆ ಏನ್ ಬೇಕು, ನೀವೇನು ಹೆಚ್ಚು ಶ್ರಮವನ್ನು ಪಡ್ತಕ್ಕಂಥದ್ದು ಬೇಕಿಲ್ಲ, ಭಗವಂತನಲ್ಲಿ ಸಮರ್ಪಣೆ ಬೇಕು ಮುಖ್ಯವಾಗಿ. ಆಗ ನಮ್ಮ ಗುರುಶ್ರೇಷ್ಠರು ಯಾರಿರ್ತಾರೆ, ಆತ್ಮಸ್ವರೂಪದಲ್ಲಿ ನಮ್ಮನ್ನ ನಡೆಸ್ತಕ್ಕಂಥವ್ರು, ನಮ್ಮಿಂದ ಕಾರ್ಯವನ್ನು ಮಾಡಿಸ್ತಕ್ಕಂಥವ್ರು, ನಮಗೆ ಪರಿವರ್ತನೆ ದಾರಿಯನ್ನು ಕೊಡ್ತಕ್ಕಂಥವ್ರು ಯಾರಿದ್ದಾರೆ ಅವರು ಅವಶ್ಯವಾಗಿ ಕೊಡ್ತಾರೆ, ಮಾರ್ಗದರ್ಶನ ಕೊಡ್ತಾರೆ. ಅದರಿಂದಾಗಿ ಕಠಿಣ ಇಲ್ಲ ಇದು. ಅದು ಮುಖ್ಯವಾಗಿ ಸಮರ್ಪಣೆ ಬೇಕು. ಸಮರ್ಪಣೆ ಆದ ನಂತರ ಪರೀಕ್ಷೆಗಳನ್ನು ಅವಶ್ಯವಾಗಿ ಎದುರಿಸಬೇಕಾಗುತ್ತೆ. ಆ ರೀತಿ ಪರೀಕ್ಷೆಗಳಲ್ಲಿ ನೈಜವಾಗಿರ್ತವೆ. ಮನೆಗಳಲ್ಲೇ ಸಾವು ನೋವು ಆಗ್ಬೋದು, ಆಸ್ತಿಪಾಸ್ತಿ ಹಾಳಾಗ್ಬೋದು, ವೃತ್ತಿ ಇತ್ಯಾದಿ ಹಾಳಾಗ್ಬೋದು, ಸಂಬಂಧಗಳಾಗ್ಬೋದು, ಸಂಸಾರಗಳು ಒಡೆದೋಗ್ಬೋದು, ವಿದ್ಯಾಭ್ಯಾಸಗಳು ನಶಿಸೋಗ್ಬೋದು, ಬುದ್ಧಿಮಾಂದ್ಯತೆ ಆಗ್ಬೋದು. ಇಂತಹ ಪರೀಕ್ಷೆಗಳೆಲ್ಲ ಬರ್ತವೆ. ಇದು ಕಠಿಣಾತಿ ಕಠಿಣ ಪರೀಕ್ಷೆಗಳಾಗಿರ್ತವೆ. ಆದ್ರೆ ನೈಜವಾಗಿ ಘಟನೆ ನಡೀತಾವೆ. ಇದು ಕೇವಲ ಈಗ ನಡೆದ್ಬಿಟ್ಟು ಆಯ್ತಪ್ಪ ನೀನ್ ಸತ್ತೋಗಿದೆಯಾ ಎಚ್ಚರಾಗು ತಥಾಸ್ತು ಅಂತ ಎಚ್ಚರ ಮಾಡೋದು, ಅಥವಾ ನಿಮ್ಮ ಯಾವ್ದಾದ್ರು ಒಂದು ಆಸ್ತಿ ಪಾಸ್ತಿಗಳೆಲ್ಲ ನಷ್ಟ ಆಯ್ತು, ಅದು ಹೋಗಿದೆ ತಗೋ ತಥಾಸ್ತು, ಈ ತರ ಕೊಡ್ತಕ್ಕಂಥದ್ದು ಯಾವ್ದು ಇರಲಿಲ್ಲ. ನೈಜವಾಗಿ ಘಟನೆಗಳು ನಡೀತಾವೆ. ಯಾಕೆಂದ್ರೆ ಈ ಜೀವಕ್ಕೆ ಭೂಮಿಯ ಮೇಲಿನ ಇನ್ನೂ ಕೂಡ ಆಸೆ ಆಕಾಂಕ್ಷೆ ಇದೆಯೋ, ಅದು ಹಣ ಆಗಿರ್ಬೋದು, ಹೆಸರಾಗಿರ್ಬೋದು, ಕೀರ್ತಿ ಆಗಿರ್ಬೋದು, ಪದವಿ ಆಗಿರ್ಬೋದು, ಜಮೀನಾಗಿರ್ಬೋದು, ಹಣ ಇತ್ಯಾದಿ ಆಗಿರ್ಬೋದು, ಸಂಸಾರಗಳಾಗಿರ್ಬೋದು, ಯಾವುದೇ ಆದಂತಹ ಪಕ್ಷದಲ್ಲೂ ಅದು ನೈಜವಾಗಿ ಹೋಗ್ತಾವೆ. ಅದನ್ನ ನೀವು ನಿಜವಾಗ್ಲೂ ತಿರಸ್ಕರಿಸಿದ್ದೀರಿ ಅಥವಾ ತಿರಸ್ಕರಿಸಿದ್ದೀರಿ ಅನ್ನೋದಕ್ಕಿಂತ ಅದನ್ನ ಮನಸ್ಸಿನಿಂದ ಬಿಟ್ಟಿದ್ದೀರಿ ಅನ್ನೋದಾದ್ರೆ ಆ ಸಂದರ್ಭದಲ್ಲಿ ಮಾತ್ರ ಮಾರ್ಗಗಳು ಪ್ರಶಸ್ತವಾಗ್ತಾವೆ, ಆತ್ಮಜ್ಞಾನಕ್ಕೆ ಎಂಬತಕ್ಕಂಥದ್ದು ಲಭ್ಯವಾಗುತ್ತೆ. ಆ ಸಂದರ್ಭದಲ್ಲಿ ನೀವು ಪೂಜೆ ಕೈಂಕರ್ಯಗಳನ್ನು ಅವಶ್ಯವಾಗಿ ಮಾಡಬೇಕು. ನಿಮ್ಮ ಮನೆದೇವ ಕುಲದೇವವನ್ನ ಅವಶ್ಯವಾಗಿ ಪ್ರಾರ್ಥನೆ ಪೂಜೆಯನ್ನು ಮಾಡಬೇಕು. ಅದು ಒಂದಿನ ಮಾಡಿದ್ರೆ ಸಾಲದು, ನಿರಂತರವಾಗಿ ಪೂಜೆ ಕೈಂಕರ್ಯಗಳನ್ನು ನೀವು ಮಾಡ್ತಾ ಇರಬೇಕು. ಆತ್ಮಜ್ಞಾನಕ್ಕೆ ಸರಿಯಾದ ಮಾರ್ಗ ಎಂಬತಕ್ಕಂಥದ್ದಕ್ಕೆ ಯಾವುದೇ ರೀತಿಯಾದಂಥ ಪುಸ್ತಕದಲ್ಲಿ ಚಿತ್ರಣಗಳು ಎಂಬತಕ್ಕಂಥದ್ದಿಲ್ಲ. ಬದಲಿಗೆ ದೈವಶಕ್ತಿಯ ಅನುಗ್ರಹ ಎಂಬತಕ್ಕಂಥದ್ದು ಪ್ರಾಪ್ತಿಯಾದಂಥ ಪಕ್ಷದಲ್ಲಿ ಆತ್ಮಜ್ಞಾನಕ್ಕೆ ಯಾವ ಮಾರ್ಗದಲ್ಲಿ ಸಾಗಬೇಕು ಅಂತ ಹತ್ತಾರು ನೂರಾರು ಕೋಟ್ಯಂತರ ಮಾರ್ಗಗಳಿದ್ದಾವೆ. ಅದೆಲ್ಲ ಮಾರ್ಗಗಳನ್ನು ಶೂನ್ಯೀಕರಿಸಿ ಬದಲಿಗೆ ಸಕಾರಾತ್ಮಕ ಮಾರ್ಗ ಯಾವುದು, ಆತ್ಮಜ್ಞಾನಕ್ಕೆ ಮಾರ್ಗ ಯಾವುದು ಅದನ್ನು ಪ್ರಶಸ್ತಗೊಳಿಸ್ತಾರೆ. ಇದಿರ್ತಕ್ಕಂಥದ್ದು ದೈವಶಕ್ತಿ ಅಂದ್ರೆ ನಮ್ಮ ಪೂರ್ವ ಶ್ರೇಷ್ಠರಲ್ಲಿ ನಮ್ಮನ್ನ ಆಳ್ವಿಕೆಯನ್ನು ಮಾಡ್ತಕ್ಕಂಥ, ನಮ್ಮನ್ನ ನಡೆಸ, ಆಳ್ವಿಕೆ ಅನ್ನೋದಕ್ಕಿಂತ ನಮ್ಮನ್ನ ಸಾಕಿ ಸಾಲತಕ್ಕಂಥ ಆ ಕಾರ್ಯಾವಳಿಗಳನ್ನ ಏನ್ ಮಾಡ್ತಾ ಇದ್ದಾರೆ. ಆಳ್ವಿಕೆ ಅಂತಂದ್ರೆ ಮನುಷ್ಯ ವರ್ಗದಂತ ಆಚರಣೆ ಆಗ್ಬಿಡುತ್ತೆ. ಆ ರೀತಿ ಆಗಲ್ಲ. ನಮ್ಮನ್ನ ಏನ್ ಸಾಕ್ತಾ ಇದ್ದಾರೆ, ಸಲತಾ ಇದ್ದಾರೆ, ನಮ್ಮ ಇಷ್ಟಾರ್ಥಗಳನ್ನ ಎಲ್ಲ ಏನ್ ನೆರವೇರಿಸಿ ನಮ್ಮನ್ನ ಕಾಪಾಡ್ಕೊಂಡು ನಡೆಸ್ತಾ ಇದ್ದಾರೆ, ಅವರು ಆ ಒಂದು ಮಾರ್ಗವನ್ನು ಕೊಡ್ತಾರೆ. ಅದಕ್ಕೆ ಭಕ್ತಿ ಆಚರಣೆಯನ್ನ ಮಾಡ್ಬೇಕು, ಮತ್ತೆ ಯಮ ನಿಯಮಗಳನ್ನ ಈ ತರ ಪಾಲನೆಗಳೆಲ್ಲ ಮಾಡ್ಬೇಕು. ಅದನ್ನ ಆ ಹಂತ ಹಂತವಾಗಿ ಜ್ಞಾನವನ್ನು ಕೂಡ ಕೊಡ್ತಾರೆ. ಆ ಪಾಲನೆಗಳನ್ನ ಮಾಡ್ತಾ ನೀವು ಕಾರ್ಯಾವಳಿಗಳನ್ನ ಮಾಡಿದಂಥ ಪಕ್ಷದಲ್ಲಿ ಮೊದಲನೇದಾಗಿ ದೇಹ ಶುದ್ಧೀಕರಣ, ಎರಡನೇದಾಗಿ ಮನಸ್ಸು ಶುದ್ಧೀಕರಣ, ಬುದ್ಧಿ ಶುದ್ಧೀಕರಣ, ನಂತರದಲ್ಲಿ ಇನ್ನ ಈ ಸೂಕ್ಷ್ಮ ಶರೀರ, ಕಾರಣ ಶರೀರದ ಶುದ್ಧೀಕರಣ ಇತ್ಯಾದಿ ಕಾರ್ಯಗಳನ್ನು ಮಾಡಿದಂತಹ ಪಕ್ಷದಲ್ಲಿ ಸರಿಯಾದಂತಹ ನಿಖರವಾದಂತಹ ಆತ್ಮಜ್ಞಾನ ಪ್ರಾಪ್ತಿಗೆ ಕಾರಣ ಆಗುತ್ತೆ. ಅದಕ್ಕೆ ಮುಂಚಿತವಾಗಿ ಸಾಕಷ್ಟು ನಿಮಗೆ ಅನುಭವಗಳು ಪ್ರಾಪ್ತಿಯಾಗ್ತವೆ, ಸಾಕಷ್ಟು ಆಧ್ಯಾತ್ಮಿಕ ದರ್ಶನಗಳು ಲಭ್ಯ ಆಗ್ತಾವೆ, ಚಿಹ್ನೆಗಳು ಲಭ್ಯ ಆಗ್ತವೆ, ಸೂಚನೆಗಳು ಲಭ್ಯ ಆಗ್ತವೆ, ದೈವಶಕ್ತಿ ಕೃಪೆ ಪ್ರಾಪ್ತಿಯಾಗುತ್ತೆ, ಸಂಪರ್ಕ ಲಭ್ಯ ಆಗುತ್ತೆ, ಅನ್ಯ ಲೋಕಗಳ ಬಗ್ಗೆ ಕೂಡ ತಿಳಿತಕ್ಕಂಥದ್ದಾಗುತ್ತೆ. ದೈವಶಕ್ತಿ ಅನುಗ್ರಹ ಮಾರ್ಗದರ್ಶನ ಸದಾಕಾಲ ನಿಮ್ಗಿರುತ್ತೆ. ಅದನ್ನು ಪಡ್ಕೋಬೇಕು ಅಂದ್ರೆ ನಿರಂತರ ಕಾರ್ಯವನ್ನು ಮಾಡಬೇಕು. ಕನಿಷ್ಠ ಪಕ್ಷ 12 ವರ್ಷ ಬ್ರಹ್ಮಚರ್ಯವನ್ನ ಪಾಲನೆಯನ್ನ ಮಾಡಬೇಕು. ಇಂತಹ ಸಂದರ್ಭದಲ್ಲಿ ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಯಶಸ್ಸನ್ನ ಪಡೆಯಲಿಕ್ಕೆ ಸಾಧ್ಯ ಆಗುತ್ತೆ, ಹಾಗೆ ಆತ್ಮಜ್ಞಾನವನ್ನು ಪಡೆಯಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮತ್ತು ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡರ್ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಂಡು ಮೈಕೈಗೆ ಇಟ್ಕೊಂಡು ಮನೆಗೆಲ್ಲ ಹರ್ತಕ್ಕಂಥ ಕಾರ್ಯವನ್ನು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳ ನಿವಾರಣೆ ಮಾಡ್ಬೋದು. ಆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದ್ದಿದ್ದು ಮನೆಯಲ್ಲಿ, ಅಂಗಡಿ ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ತೋರಿದ ಕೈಗಳು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ, ಪೌಡರ್ ಕೂಡ ಲಭ್ಯ ಇದೆ, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಇದು ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. ಇದರ ಸಕಾರಾತ್ಮಕ ಪ್ರಯೋಜನ ಪಡ್ಕೊಂಡಿರ್ತಕ್ಕಂಥ ಸಾಕಷ್ಟು ಜನ ಇದ್ದಾರೆ. ಇದರ ಪ್ರಯೋಜನವನ್ನು ಪಡ್ಕೊಳ್ಬಹುದು. ಹಾಗೆಯೇ ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡೋದು. ಹಸ್ತ ಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡಬಹುದು. ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ. ಇಲ್ಲಿ ಇನ್ನೊಂದು ವಿಷಯವನ್ನು ಕೂಡ ನೀವು ಗಮನಿಸಿ, ಆತ್ಮಜ್ಞಾನವನ್ನ ಪಡೆಯಲು ಯಾವುದೇ ರೀತಿಯಾದಂಥ ಅನಾಚಾರದ ಕಾರ್ಯಗಳನ್ನು ಅವಶ್ಯವಾಗಿ ಮಾಡಬಾರ್ದು. ಇಚ್ಛೆಗಳೆಲ್ಲ ಏನು ತ್ಯಜಿಸಿರ್ತೀರ, ನಿಮ್ಮ ಕರ್ಮಾತೀತ ಗುಣಾತೀತ ಭಾವಾತೀತವಾಗಿ ಕೂಡ ಇರ್ತೀರ. ಅಂತಹ ಸಂದರ್ಭದಲ್ಲಿ ಅನಾಚಾರ ಕಾರ್ಯಗಳು ಮತ್ತೊಂದು ಜೀವಕ್ಕೆ ತೊಂದರೆ ಕೊಡ್ತಕ್ಕಂಥದ್ದು, ಬಾಧೆ ಕೊಡ್ತಕ್ಕಂಥದ್ದು, ಆಚರಣೆ ಮೂಲಕ, ಆಲೋಚನೆ ಮೂಲಕ ಅಥವಾ ಬೇರೆಯೊಬ್ಬರಿಗೆ ಏನಾದರೂ ಹೇಳ್ಕೊಡುವ ಮೂಲಕ, ಈ ಒಂದು ಕಾರ್ಯಾವಳಿಗಳ ಮೂಲಕ ಅನಾಚಾರಗಳನ್ನ, ಅಧರ್ಮಗಳನ್ನ, ಅನ್ಯಾಯಗಳನ್ನ, ಅನೀತಿಗಳನ್ನ ಮಾಡಬಾರ್ದು. ಕೇವಲ ನಿಮ್ಮ ಇಷ್ಟಾರ್ಥಗಳನ್ನ ತ್ಯಜಿಸಿದ್ರೆ ಮಾತ್ರ ಸಾಕಾಗೋದಿಲ್ಲ, ಬದಲಿಗೆ ಈ ಎಲ್ಲ ಆಚಾರಗಳನ್ನು ಕೂಡ ಮಾಡ್ತಕ್ಕಂಥದ್ದು ಅವಶ್ಯಕ ಇದೆ. ಅಂತ ಸಂದರ್ಭದಲ್ಲಿ ಯಾವಾಗ ನೀವು ಪರಿಶುದ್ಧ ಶುದ್ಧವಾಗಿ ಸಕಾರಾತ್ಮಕ ಮಾರ್ಗದಲ್ಲಿ ನೀವು ಸಾಕ್ತೀರಾ, ಅಂತ ಸಂದರ್ಭದಲ್ಲಿ ದೈವಶಕ್ತಿಯ ಅನುಗ್ರಹ ದೃಷ್ಟಿ ಎಂಬತಕ್ಕಂಥದ್ದು ಕ್ಷಿಪ್ರಗತಿಯಲ್ಲಿ ನಿಮ್ಮ ಮೇಲೆ ಬೀಳುತ್ತೆ. ಆಗ ನಿಮಗೆ ಮಾರ್ಗದರ್ಶನ ಲಭ್ಯ ಆಗಿ ಹಂತ ಹಂತವಾಗಿ ಕಾರ್ಯವನ್ನು ಕೂಡ ಮಾಡಿಸ್ತಾರೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.